ಮಾನ್ಯ ಅಧ್ಯಕ್ಷರು ಶರತ್ ಅವರು ಹೇಳ್ದಂಗೆ ನಮ್ಮ ಅಮೇರಿಕ ಪ್ರವಾಸ ಹದ್ದಿನ ಇತ್ತು ನೂರ ನಗರಕ್ಕಿತ್ತು ಎರಡು ಕಾನ್ಫರೆನ್ಸ್ ಆಗಿದೆ ಮೂರು ರಿಸೆಪ್ಷನ್ಸು ಎರಡು ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ ಈಗ ವಿಸಿಟು ಮತ್ತು ನೂರ ಇಪ್ಪತ್ತಕ್ಕಿಂತ ಹೆಚ್ಚು ಮೀಟಿಂಗ್ ಆಗಿದೆ ಅದಕ್ಕೆ ಬೇಕಾಗಿರುವಂಥ ಫಾಲೋ ಅಪ್ ಇರ್ಬೋದು ಅಥವಾ ಅವರಿಗೆ ಅವರಲ್ಲಿ ಏನಾದರೂ ಪ್ರಶ್ನೆಗಳಿರ್ಬೋದು ಅದನ್ನು ನಾವು ವರ್ಕಿಂಗ್ ಗ್ರೂಪ್ಸ್ ಮಾಡ್ಕೋಬೇಕು ಅಂದ್ಬಿಟ್ಟು ನಾವು ಯಾವಾಗಲೂ ಒಂದು ಒಂದು ಪದ್ಧತಿಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ ನಾವು ಬಂದ ಮೇಲಿಂದ ಸೊ ಯಾರು ಕಂಪನಿ ಇರ್ತಾರೆ ಅವ್ರ ಕಡೆಯಿಂದ ಪಾಯಿಂಟ್ ಆಫ್ ಕಾಂಟ್ಯಾಕ್ಟು ಮತ್ತು ನಮ್ಮ ಇಲಾಖೆಯಿಂದನೂ ಒಂದು ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಇರ್ತದೆ ಯಾಕಂದರೆ ಸಾಕಷ್ಟು ಅವರಲ್ಲಿ ಪ್ರಶ್ನೆಗಳಿರ್ತದೆ ಸಬ್ಸಿಡಿ ಎಷ್ಟು ಇನ್ಸೆಂಟಿವ್ ಎಷ್ಟು ಲ್ಯಾಂಡ್ ಎಲ್ಲಿ ಕೊಡ್ತೀರಾ ಬೇರೆ ರಾಜ್ಯಗಳ ಬಂಡವಾಳ ಹಾಕಬೇಕಾದ್ರೆ ಹೀಗೆ ಕೊಡ್ತಾ ಇದ್ದಾರೆ ನೀವೇನು ಮಾಡ್ತೀರಾ ಅಂತೆಲ್ಲ ಸೊ ಅದಕ್ಕೆ ಒಂದು ವರ್ಕಿಂಗ್ ರೂಪ್ಸ್ಗಳನ್ನು ಕೂಡ ನಾವು ಮಾಡಿ ಇದನ್ನು ಆರು ತಿಂಗಳು ಒಳಗಡೆ ಕಾರ್ಯಗತ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಆದರೆ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಏನಪ್ಪ ಅಂದರೆ ಶರತ್ ಅವ್ರು ಹೇಳ್ದಂಗೆ ಅವರ ಒಂದು ಪ್ರಯತ್ನದಿಂದ ಅಲ್ಲಿ ಹೋಗಿ ಎಸ್ ಸ್ಯಾನ್ ಫ್ರಾನ್ಸಿಸ್ಕೋ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಇದೆ ಇದು ಡೆಲಾಯ್ಟ್ ಅವರು ಮತ್ತೆ ಅಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ವರ್ಲ್ಡ್ ಎಕನಾಮಿಕ್ ಫೋರಮ್ ಅವರು ಜಂಟಿಯಾಗಿ ಮಾಡ್ತಾರೆ ಇದ್ರ ವಿಶೇಷ ಏನಪ್ಪಾ ಅಂದರೆ ಅಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿರ್ಬೋದು ಅಥವಾ ಆ ವ್ಯಾಪ್ತಿನಲ್ಲಿ ಬರುವಂತ ಕಂಪನಿಗಳು ಯಾರಿದ್ದಾರೆ ಅವರ ಒಂದು ಗುಂಪು ಮಾಡಿ ಅವರ ಒಂದು ಸಹಕಾರದಿಂದ ಸಹಭಾಗಿತ್ವದಿಂದ ಆ ನಗರಕ್ಕೆ ಏನು ಸಮಸ್ಯೆಗಳು ಎದುರಿಸ್ತಾ ಇದ್ದಾವೆ ಅದಕ್ಕೆ ಈ ಕಂಪನಿಗಳು ನವೋದ್ಯಮಗಳ ಮುಖಾಂತರ ಇರ್ಬೋದು ಅಥವಾ ಅವರ ಅನುಭವದಿಂದ ಇರ್ಬೋದು ನಗರಕ್ಕೆ ಸರ್ಕಾರಕ್ಕೆ ಸಲಹೆ ಮತ್ತು ಪರಿಹಾರ ಕೊಡುವಂಥ ಒಂದು ಯೋಜನೆ ಇದು ಅದು ಮೊಬಿಲಿಟಿನಲ್ಲಿರ್ಬೋದು ಪೋರ್ಟಬಿಲಿಟಿ ಆಫ್ ವಾಟರಲ್ಲಿರ್ಬೋದು ಏರ್ ಕ್ವಾಲಿಟಿ ಇರ್ಬೋದು ಬೇಸಿಕಲಿ ಒಂದು ನಗರ ಭವಿಷ್ಯದಲ್ಲಿ ಹೇಗಿರಬೇಕು ಸಸ್ಟೇನೇಬಲ್ ಹೇಗಿರಬೇಕು ಹಸಿರು ಹೇಗಿರಬೇಕು ಅಂದ್ಬಿಟ್ಟು ಆ ಯೋಜನೆ ಇವತ್ತು ಏನು ಎಸ್ ಫ್ರಾನ್ಸಿಸ್ಕೋ ಅಂದ್ಬಿಟ್ಟು ಡೆಲಾಯ್ಟರ್ ಅಲ್ಲಿ ಮಾಡಿದ್ದಾರೆ ಅದನ್ನೇ ಇವತ್ತು ನಾವು ಎರಡು ಇಡೀ ವಿಶ್ವದಲ್ಲಿ ಅಲ್ಲಿ ಮೊದಲನೇ ಅದು ಅದಾದಮೇಲೆ ಎರಡನೇ ನಗರ ಅವ್ರು ಆಯ್ಕೆ ಮಾಡ್ಕೊಂಡಿರೋದು ಬೆಂಗಳೂರು ಎಸ್ ಬೆಂಗಳೂರು ಅಂದ್ಬಿಟ್ಟು ಒಂದು ವಿಶೇಷವಾದಂಥ ಯೋಜನೆ ನಮ್ಮಲ್ಲಿ ಮಾಡ್ತಾ ಇದ್ದಾರೆ ವಿಶ್ವದಲ್ಲಿ ಎರಡನೇ ನಗರ ಇದು ಆಮೇಲೆ ನಿನ್ನೆ ನಾನೇ ಹೋಗಿ ಒಂದು ಕಾರ್ಯ ಒಂದು ವರ್ಕಿಂಗ್ ಗ್ರೂಪನ್ನು ಕ್ರಿಯೇಟ್ ಮಾಡಿ ಏನೇನು ಐಡಿಯಾಗಳನ್ನು ನಾವು ಅಥವಾ ಯಾವ್ಯಾವ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಬೇಕು ಅಂದ್ಬಿಟ್ಟು ಅವರು ಒಂದು ವರ್ಕಿಂಗ್ ಗ್ರೂಪ್ ಮಾಡಿಕೊಂಡು ನಿನ್ನೆ ಒಂದು ಕಾರ್ಯಕ್ರಮ ಕೂಡ ಪ್ರಾರಂಭ ಮಾಡಿದ್ದಾರೆ ಅದಕ್ಕೆ ನಾನೇ ನಿನ್ನೆ ಹೋಗಿ ಉದ್ಘಾಟನೆ ಮಾಡಿ ಬಂದಿದ್ದೇನೆ ಸೊ ಇರುವಂಥ ಕಂಪನಿಗಳು ಬೆಂಗಳೂರಿನಲ್ಲಿರುವಂಥ ಹಲವಾರು ಕಂಪನಿಗಳು ಅವರ ಒಂದು ಸಹಭಾಗಿತ್ವದಲ್ಲಿ ನಮ್ಮ ಬೆಂಗಳೂರು ನಗರದಲ್ಲಿ ಏನು ಸಮಸ್ಯೆಗಳಿದೆ ಇಂಪಾರ್ಟೆಂಟಾಗಿ ನಾವು ಏನು ಸಾಲ್ವ್ ಮಾಡಬೇಕು ಅದ್ರ ಬಗ್ಗೆ ಒಂದು ಪಟ್ಟಿಯನ್ನು ಮಾಡಿ ಅದಕ್ಕೆ ಪರಿಹಾರನ ಹುಡುಕುವಂಥ ಕೆಲಸ ನಿನ್ನೆ ಪ್ರಾರಂಭ ಆಗಿದೆ ಸೊ ಇದನ್ನು ನಾವು ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಅಂತ ನಾವೇನು ಹೇಳ್ತೀವಿ ಆ ಪ್ರಾಬ್ಲಮ್ ಸ್ಟೇಟ್ಮೆಂಟ್ಸನ್ನು ಗುರುತಿಸೋಕ್ಕೆ ನಿನ್ನೆ ನಾವು ಒಂದು ಟ್ರೈನಿಂಗ್ ಸೆಷನನ್ನು ಮಾಡಿದ್ದೇವೆ ಸೊ ಅದಾದ ಮೇಲೆ ಎಲ್ಲ ಕಂಪನಿಗಳು ಯಾವ್ದಾರಿದೆ ಆಲ್ಮೋಸ್ಟ್ ನಿನ್ನೆ ಒಂದು ನಲವತ್ತೈದಕ್ಕಿಂತ ಹೆಚ್ಚು ಕಂಪನಿಗಳು ಪಾಲ್ಗೊಂಡಿದ್ದರು ಸೊ ಅದು ಎಲ್ಲ ನಮ್ಮ ಲೋಕಲ್ ಕಂಪನೀಸ್ ಇರ್ಬೋದು ಅಥವಾ ಎಮ್ ಸಿಸ್ ಇರ್ಬೋದು ಅಥವಾ ಜಿ ಸಿ ಸಿಗಳಿರ್ಬೋದು ಮತ್ತು ಥಿಂಕ್ ಟ್ಯಾಂಕ್ಸ್ ಇರ್ಬೋದು ಎಜುಕೇಶ್ನಲ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು ಎಲ್ಲರೂ ಸೇರಿಕೊಂಡು ಒಂದು ಪ್ರಾಬ್ಲಮ್ ಸ್ಟೇಟ್ಮೆಂಟ್ಸನ್ನು ಮಾಡ್ತಾರೆ ಸೊ ಅದಾದಮೇಲೆ ಏನು ಪಾಸಿಬಲ್ ಸೊಲ್ಯೂಷನ್ಸ್ ಇದೆ ಅಂದ್ಬಿಟ್ಟು ಕೂಡ ಅದು ಅಲ್ಲಿ ನವೋದ್ಯಮಗಳಿಗಿರ್ಬೋದು ಕಾರ್ಪೊರೇಷನ್ಸಲ್ಲಿ ಇನ್ಕ್ಯುಬೇಷನ್ ಸೆಂಟರ್ಸ್ನಲ್ಲಿರ್ಬೋದು ಅಲ್ಲಿ ಅವರು ಚ ಒಂದು ಚಾಲೆಂಜ್ ರೂಪದಲ್ಲಿ ಗ್ರ್ಯಾಂಡ್ ಚಾಲೆಂಜ್ ರೂಪದಲ್ಲಿ ಅಲ್ಲಿ ಕೊಟ್ಟು ಅದಕ್ಕೆ ಪರಿಹಾರ ಕಂಡ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಮಾಡ್ತಾರೆ ಆ ಪರಿಹಾರ ಏನಾದರೂ ಸೂಕ್ತ ಅನ್ನಿಸಿದ್ರೆ ನಾವು ನಮ್ಮ ನಮ್ಮ ಸರ್ಕಾರದ ವತಿಯಿಂದ ಅವರಿಗೆ ಒಂದು ಪೈಲಟ್ ಬೇಸಿಸ್ನಲ್ಲಿ ನಾವು ಅವ್ರಿಗೆ ಅವಕಾಶ ಕೊಡ್ತೀವಿ ಆ ಪೈಲಟ್ ಸಕ್ಸಸ್ ಆದರೆ ಅದನ್ನು ನಾವು ಸ್ಕೇಲ್ ಮಾಡ್ತೀವಿ ಸೊ ಬೇಸಿಕ್ಲಿ ಹೌ ಟು ಮೇಕ್ ಬೆಂಗಳೂರು ಅ ಮೋರ್ ಸಸ್ಟೇನೆಬಲ್ ಸಿಟಿ ಫಾರ್ ದ ಫ್ಯೂಚರ್ ಮೋರ್ ಲಿವೆಬಲ್ ಸಿಟಿ ಫಾರ್ ದ ಫ್ಯೂಚರ್ ಅಂದ್ಬಿಟ್ಟು ಅದು ಒಂದು ಕಾರ್ಯಕ್ರಮ ಇದೆ ಅದಕ್ಕೆ ನಿನ್ನೆ ನಾವು ಒಂದು ಟ್ರೈನಿಂಗ್ ಸೆಷನ್ನಿಗೆ ನಾವು ನಾವೇ ಚಾಲನೆ ಕೊಟ್ಟಿದ್ದೀವಿ ಅದನ್ನು ಕೂಡ ಫಾಲೋ ಅಪ್ ಮಾಡಿ ಒಂದು ದೊಡ್ಡ ಪ್ರಮಾಣದಲ್ಲಿ ನಾಗರಿಕರು ನಿಮ್ಮ ಥಿಂಕ್ ಟ್ಯಾಂಕ್ಸ್ಗಳಿರ್ಬೋದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು ರಿಸರ್ಚ್ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು ಮತ್ತು ನಮ್ಮ ಕಾರ್ಪೊರೇಟ್ಸ್ ಇರ್ಬೋದು ಮತ್ತು ಸರ್ಕಾರ ಇರ್ಬೋದು ಎಲ್ಲರೂ ಸೇರಿ ಬೆಂಗಳೂರಿಗೆ ನಾವು ಯಾವ ರೀತಿ ಒಂದು ಉತ್ತಮವಾದಂಥ ವೈಜ್ಞಾನಿಕವಾದಂಥ ನಾವು ಪರಿಹಾರವನ್ನು ನಾವು ಲಾಂಗ್ ಟರ್ಮ್ ಬೇಸಿಸ್ ಕೊಡ್ಬೋದು ಅಂದ್ಬಿಟ್ಟು ನಾವು ಈ ಯೋಜನೆ ಮುಖಾಂತರವನ್ನು ನಾವು ನಾವು ನೋಡ ನಾವು ನೋಡ್ತೀವಿ ಮುಂದುವ ಒಂದೆರಡು ತಿಂಗಳಲ್ಲಿ ಅದನ್ನು ಕೂಡ ನಾವು ಒಂದು ದೊಡ್ಡ ಪ್ರಮಾಣದಲ್ಲಿ ಸರ್ಕಾರ ವತಿಯಿಂದ ಹಾಗೂ ಅವರ ಸಹಭಾಗಿತ್ವದಿಂದ ನಾವು ಲಾಂಚ್ ಮಾಡ್ತೀವಿ ನೋಡಿ ನಿನ್ನೆ ಅದನ್ನು ಚರ್ಚೆ ಆಗಿದೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಚರ್ಚೆ ಆಗಿದೆ ಗ್ರೇ ವಾಟರ್ ಮ್ಯಾನೇಜ್ಮೆಂಟ್ ಚರ್ಚೆ ಆಗಿದೆ ಮೊಬಿಲಿಟಿ ಚರ್ಚೆ ಆಗಿದೆ ಮತ್ತು ನಮ್ಮ ಪಬ್ಲಿಕ್ ಟ್ರಾನ್ಸ್ಪೋರ್ಟನ್ನು ಒಂದೇ ಕಾರ್ಡ್ ಅಡಿನಲ್ಲಿ ನಾವು ಮಾಡ್ಬೋದಂಥ ಚರ್ಚೆ ಆಗಿದೆ ಏರ್ ಕ್ವಾಲಿಟಿ ಬಗ್ಗೆ ಚರ್ಚೆ ಆಗಿದೆ ನಮ್ಮ ಗ್ರೀನ್ ಕವರನ್ನು ಇನ್ಕ್ರೀಸ್ ಮಾಡೋದ ಬಗ್ಗೆ ಚರ್ಚೆ ಆಗಿದೆ ಕನೆಕ್ಟಿವಿಟಿ ಬಗ್ಗೆ ಚರ್ಚೆ ಆಗಿದೆ ಬೆಟರ್ ಕನ್ಸ್ಟ್ರಕ್ಷನ್ ಮೆಥಡ್ಸ್ ಬಗ್ಗೆ ಚರ್ಚೆ ಆಗಿದೆ ಸೊ ಹಲವಾರು ನಿನ್ನೆ ಒಂದು ಏನಿಲ್ಲ ಅಂದರೂ ಒಂದು ನೂರು ನೂರು ನೂರಿಪ್ಪತ್ತು ಐಡಿಯಾ ಚರ್ಚೆ ಆಗಿದೆ ಆದರೆ ಅದನ್ನು ನಾವು ಹತ್ತು ಹದಿನೈದು ಭಾಳ ಪ್ರಮುಖವಾದಂಥ ಐಡಿಯಾಗಳು ಯಾವ್ದು ಇದೆ ಅದನ್ನ ನಾವು ತಗೊಂಡು ಅದಕ್ಕೆ ಪರಿಹಾರ ಹುಡುಕುವಂತಹ ಕೆಲಸವನ್ನ ನಾವು ಮಾಡ್ತೀವಿ ಥ್ಯಾಂಕ್ ಯು ಇದ್ರ ಬಗ್ಗೆ ಮೊದಲು ಏನಾದ್ರು ಇದ್ರೆ ಕರ್ನಾಟಕದ ಒಂದು ಜನತೆ ಗೌರವ ಓಕೆ ಬಟ್ ಇಲ್ಲಿ ನಿಮ್ಮ ಕಲಬುರಗಿ ನಿಮ್ಮ ಹೊಸಕೋಟೆ ಸಾಕಷ್ಟು ಜನ ಯು ಇವು ಬೆಂಗಳೂರಿಗೆ ಬರ್ತಿದ್ರು ಸರ್ ಆಯಾ ಜಿಲ್ಲೆಗಳಲ್ಲಿ ಅಲ್ಲಿನ ಮೂಲ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಅಲ್ಲಿನ ಯುವಕರಿಗೆ ಉದ್ಯೋಗಪಡಿಕೆ ನಿಮ್ಮಲ್ಲಿ ಏನೇನು ನೋಡಿ ಈಗಾಗಲೇ ನಮ್ಮ ನೀತಿನೇ ಇದೆ ಬಿಯಾಂಡ್ ಬೆಂಗಳೂರು ಇರ್ಬೋದು ಅಥವಾ ಲೋಕಲ್ ಎಕನಾಮಿಕ್ ಆಕ್ಸಿಲ್ರೇಷನ್ ಪ್ರೋಗ್ರಾಮ್ ಇರ್ಬೋದು ಇವೆರಡರಿಂದ ಸಾಕಷ್ಟು ನಾವು ಕಳೆದ ಎರಡು ವರ್ಷದಲ್ಲಿ ಕೆಲಸಗಳಾಗಿವೆ ನಾವು ಏನು ಕ್ಲಸ್ಟರ್ ಬೇಸ್ಡ್ ಅಪ್ರೋಚ್ ತೊಗೊಂಡು ಕೊಪ್ಪಳದಲ್ಲಿರ್ಬೋದು ಕಲಬುರಗಿನಲ್ಲಿರ್ಬೋದು ಹುಬ್ಳಿ ಧಾರವಾಡ ಬೆಳಗಾವಿ ಅಂತ ಒಂದು ಕ್ಲಸ್ಟರ್ ಮಾಡಿದ್ದೀವಿ ಮಣಿಪಾಲ್ ಉಡುಪಿ ಮಂಗಳೂರು ಅಂತ ಕ್ಲಸ್ಟರ್ ಮಾಡಿದ್ದೀವಿ ರಾಮನಗರ ಮಂಡ್ಯ ಮೈಸೂರು ಅಂತ ಕ್ಲಸ್ಟರ್ ಮಾಡಿದ್ದೀವಿ ಇಲ್ಲಿ ತರಬೇತಿ ಕೊಡೋದಾಗಲಿ ನವೋದ್ಯಮಗಳಿಗೆ ಪ್ರೋತ್ಸಾಹ ಕೊಡೋದಾಗಲಿ ಇನ್ಕ್ಯುಬೇಷನ್ ಮಾಡೋದಾಗಲಿ ಇವೆಲ್ಲವೂ ಕೂಡ ನಾವು ಮಾಡ್ತಾ ಇದ್ದೀವಿ ಆಮೇಲೆ ಪ್ರತಿ ವರ್ಷವೂ ಅಲ್ಲೇ ಹೋಗಿ ನಾವು ಏನು ಎಕ್ಸಿಬಿಷನ್ಸ್ ಆಗಲಿ ಟ್ರೇಡ್ ಫೇರ್ಸ್ ಆಗಲಿ ಇದೆಲ್ಲನೂ ಮಾಡ್ತಾ ಇದ್ದೀವಿ ಮೊನ್ನೆನೇ ನಮ್ಮ ಇಲಾಖೆ ವತಿಯಿಂದ ಮೈಸೂರಿನಲ್ಲಿ ಟೆಕ್ನೋ ವ್ಯಾನ್ಸ ಅಂದ್ಬಿಟ್ಟು ನಾವು ಮಾಡ್ತಾಯಿದ್ದೇವೆ ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ ಅದರ ಪರಿಣಾಮವಾಗಿ ಇವತ್ತು ಮೈಸೂರು ಇರ್ಬೋದು ದಾವಣಗೆರೆ ಇರ್ಬೋದು ತುಮಕೂರು ಇರ್ಬೋದು ಮಂಗಳೂರು ಇರ್ಬೋದು ಸಾವಿರಾರು ಕೋಟಿ ರೂಪಾಯಿ ಐ ಟಿ ಸರ್ವಿಸಸ್ ಎಕ್ಸ್ಪೋರ್ಟ್ ಆಗ್ತಾ ಇದೆ ನನ್ನ ಅಂಕಿಅಂಶಗಳ ಪ್ರಕಾರ ಐದು ಸಾವಿರದ ಏಳ್ನೂರ ಕೋಟಿ ರೂಪಾಯಿ ಐ ಟಿ ಎಕ್ಸ್ಪೋರ್ಟ್ಸು ಬರೀ ಮೈಸೂರಿಂದ ಆಗಿದೆ ಮೂರು ಸಾವಿರ ಚಿಲ್ಲರೆ ಕೋಟಿ ರೂಪಾಯಿ ಮಂಗಳೂರಿಂದ ಆಗಿದೆ ಹುಬ್ಳಿ ಧಾರವಾಡದ ಹುಬ್ಳಿಯಿಂದ ಒಂದು ಎರಡು ಸಾವಿರ ಕೋಟಿ ರೂಪಾಯಿ ಆಗಿದೆ ಇಟ್ಸ್ ಎ ವರ್ಕ್ ಇನ್ ಪ್ರೋಗ್ರೆಸ್ ಕಾನ್ಸ್ಟೆಂಟಾಗಿ ನಾವು ಅದನ್ನು ಅಪ್ ಮಾಡ್ತಾ ಇದ್ದೀವಿ ಆಮೇಲೆ ನಮ್ಮ ಉದ್ದೇಶ ಕೂಡ ನೀವು ಹೇಳ್ದಂಗೆ ಅವು ಬಿಯಾಂಡ್ ಬೆಂಗ್ಳೂರೇ ನಾವು ಬೆಂಗಳೂರು ಅಂತ ವಾತಾವರಣ ಯಾವುದು ನಮ್ಮ ನೈಪುಣ್ಯತೆಯಲ್ಲಿರ್ಬೋದು ಎಕೋಸಿಸ್ಟಮ್ನಲ್ಲಿರ್ಬೋದು ತರುವಂಥ ಒಂದು ಪ್ರಯತ್ನ ನಾವು ನಡೆದಿದ್ದೇವೆ ಯಶಸ್ಸು ಕೂಡ ಕಂಡಿದ್ದೇವೆ ಕಳೆದ ಎರಡು ವರ್ಷದಲ್ಲಿ ಸೊ ಇದನ್ನು ನಾವು ಮುಂದುವರಿಸ್ತಾ ಇದ್ದೇವೆ ಅದಕ್ಕೆ ನಾವು ನಮ್ಮ ಆಯವ್ಯಾಯದ ತಾವು ಇದನ್ನ ಗಮನಿಸಿದ್ರೆ ಬಜೆಟ್ ಘೋಷಣೆಗಳನ್ನು ಗಮನಿಸಿದ್ರೆ ನಾವು ಬ ಭಾಳ ಸ್ಪೆಸಿಫಿಕ್ ಆಗಿ ಹೇಳಿದ್ದೀವಿ ನಾವು ನ್ಯಾನೋ ಜಿ ಸಿ ಸಿ ಕಾನ್ಸೆಪ್ಟನ್ನು ಕೂಡ ನಾವು ತಂದಿದ್ದೀವಿ ಯಾರಿಗಾನ ನಮ್ಮ ಮಾನವ ಸಂಪನ್ಮೂಲ ಹೇಗಿದೆ ಅವರ ನೈಪುಣ್ಯತೆ ಹೇಗಿದೆ ಅಂತ ಗುರುತಿಸಬೇಕು ಅಂದಾಗ ಅಲ್ಲಿ ನಾವು ಮೈಸೂರಿರ್ಬೋದು ಮಂಗಳೂರು ಇರ್ಬೋದು ಕಲಬುರ್ಗಿ ಇರ್ಬೋದು ಹುಬ್ಳಿ ಇರ್ಬೋದು ಬೆಳಗಾವಿ ಇರ್ಬೋದು ಅಲ್ಲಿ ಬಿಲ್ಡಿಂಗ್ಸನ್ನು ಅಲ್ಲಿ ನಮ್ಮ ಬಿಲ್ಡಿಂಗ್ನಲ್ಲಿ ಕಿಯಾನಿಕ್ಸ್ ಇರ್ಬೋದು ಅಥವಾ ಖಾಸಗಿ ಬಿಲ್ಡಿಂಗ್ಸ್ನಲ್ಲಿ ಅವರು ಇದನ್ನು ಮಾಡ್ಲಿಕ್ಕೆ ಕೂಡ ನಾವು ಅವಕಾಶವನ್ನು ಮಾಡ್ತಾ ಇದ್ದೀವಿ ಆಗ್ತನೂ ಇದೆ ಮತ್ತು ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ತಮಗೆ ಗೊತ್ತಿರೋ ಹಾಗೆ ಕೋಚಿನಹಳ್ಳಿನಲ್ಲಿ ಮೊನ್ನೆನೇ ಭಾಳ ದೊಡ್ಡ ಪ್ರಮಾಣದಲ್ಲಿ ಎಲೆಕ್ಟ್ರಾನಿಕ್ಸ್ ಮ್ಯಾನು ಪಿ ಸಿ ಬಿ ಮ್ಯಾನುಫ್ಯಾಕ್ಚರಿಂಗ್ ಕ್ಲಸ್ಟರಿಗೆ ಅಪ್ರೂವಲ್ಲು ಬಂದಿದೆ ಬಂಡವಾಳ ಕೂಡ ಹಾಕಿದ್ದಾರೆ ಶರತ್ ಅವರು ಹೇಳ್ದಂಗೆ ಹೋದ ಬಾರಿ ನಾವು ಅಮೇರಿಕಾಗೆ ಹೋದಾಗ ನಾವು ಏನು ಒಂದು ಮೂವತ್ತು ಸಾವಿರ ಚಿಲ್ಲರೆ ಕೋಟಿ ರೂಪಾಯಿದ ಏನು ಬಂಡವಾಳದ ಎಮ್ ಒ ಯು ಮಾಡಿಕೊಂಡಾಗ ಇಲ್ಲಿ ಈಗಾಗಲೇ ಒಂದು ವರ್ಷದ ಒಳಗಡೆ ಒಂದೂವರೆ ವರ್ಷದ ಒಳಗಡೆ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ಕೋಟಿ ರೂಪಾಯಿಯನ್ನು ನಾವು ತಂದು ಈಗಾಗಲೇ ನಾವು ಬರೇ ಕ್ಲಿಯರೆನ್ಸ್ ಅಲ್ಲ ಅವ್ರು ಆಗಲೇ ಬಂಡವಾಳ ಹಾಕಿದ್ದಾರೆ ರೆಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ ಕೆಲವು ಕಂಪನಿಗಳು ಪ್ರಾರಂಭ ಕೂಡ ಆಗಿದೆ ಸೊ ಸುಮ್ಮನೆ ನಾವು ಗಾಳಿನಲ್ಲಿ ಗುಂಡ್ ಹಾರಿಸೋದಲ್ಲ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರದಿಂದ ಉದ್ಯೋಗ ಸೃಷ್ಟಿಗೆ ಬಂಡವಾಳ ತರಲಿಕ್ಕೆ ನಾವು ಇನ್ ಮಾಡ್ತೇವೆ Can you tell us how much money you got? As Mr. Sharath was telling that because you didn't go, There was a setback for uh, your uh, no. ministry that you didn't get the funds. Right. How much you got? How much you missed out? Because you couldn't go in See, that As sure, Mr. Shahid yeah, sure. yeah, said, uh -huh. this time when uh, the cha chairman of QNX uh, went, we have been able to attract close to around five thousand five hundred crores in ESDM sector. And close to 1,600 crores in the global capability centers. So, to, together it's around 7,100 crores. We have not even calculated the smaller mm -hmm. probable investments that might come in life sciences, biotechnology, skilling, and other things. Mm -hmm. And this will overall create uh, close to around 9,700 uh, uh, jobs. 9,700 jobs uh, uh, it will create. So, the last time when uh, we led a, I led a delegation, uh, along with Mr. It. MB Patel sir, we were able to get uh, more investments. We got a pledge of close to around 30 to 31 thousand crores, out of which close to 22 to 23 thousand crores has been realised. So you see the difference: uh, 7,100 crores versus 30,000 crores. Of course, that time the delegation that was led by both Industry Minister and me, so there was more diverse uh, sectors also involved. But uh, if the central government had uh, Given us permission, given me permission on time to lead the delegation, uh, we would be able to get better appointments with uh, more decision makers. So right now, uh, luckily for us, how much you out, One sir. second, sir. Numbers, so luckily numbers. for us, uh, since Mr. Sharat uh, is uh, deeply entrenched with technology and also is the chairman of QNX with the uh, state cabinet uh, with the cabinet rank, we were able to pull off to a certain extent, but. In my opinion, I think we, we could have easily got uh, this uh, double, easily double, Easily. So, which are the companies which did not uh, yield because you couldn't go? So no, well, the see, companies? that would reflect very poorly on me and the company if I. Let that names out. So it's not it's not ethical as well. So uh, people expect certain uh, dignity from uh, or certain courtesies from state governments and government uh, of uh, India as well. And I think uh, it's a fact that uh, we could have done better. But the, now that uh, these things have gone, I commend the entire team led uh, entire team led by Mr. Sharath that uh, we have still managed to uh, pull back some investments. The idea is to generate as much employment as possible, not only for the state of Karnataka, but for the nation as well. These uh, yeah. delegations is not something that it is a Kionics-led delegation or a ITBT-led delegation. We go represent our country there. We go represent our state there. And when Karnataka benefits, when Bengaluru benefits, india benefits. so since yeah. now the, they have revoked the whatever the ban that they have on you, will you go out and approach those companies which did not come? Yeah, we'll have to keep trying. Now, see, getting investments cannot happen in a day. we have to keep trying. this was almost six months hard work. Mm -hmm. six months hard work. people, as soon as you give a request, nobody will give us an appointment. we have to send in a request. we have to send in the agenda. we have to send in why we are coming. <laughs> and then if it matches with their investment, uh, investments uh, uh, blueprint for the next couple of years, then they will say okay. So, yes, we have lost out on an, an advantage, but uh, we will ensure that now that they have, I, I don't know why they refused a delegation led by me, I don't know why they have approved a delegation led by me. So, I have already written this to the MEA and I am hopeful that they will answer uh, this to the people of Karnataka. But, ಬಂದಿಲ್ಲ ಏನು ಬರ್ತದೆ ಈಗಾಗಲೇ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರನ್ನು ನಾವು ಅನೌನ್ಸ್ ಮಾಡಿದ್ದೀವಿ ಅದು ಕೆಲಸ ಕೂಡ ಪ್ರಾರಂಭ ಆಗಿದೆ ಅದು ಹೊರತುಪಡಿಸಿ ಈಗ ಇನ್ನೊಂದು ನಾವು ಇನ್ಕ್ಯುಬೇಷನ್ ಸೆಂಟರನ್ನು ನಾವು ಇನ್ನೇನು ಒಂದು ಎರಡು ತಿಂಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ ಮತ್ತು ನಾನು ಹೇಳ್ದಂಗೆ ಲೋಕಲ್ ಎಕನಾಮಿಕ್ ಆಕ್ಸೆಲ್ವೇಷನ್ ಪ್ರೋಗ್ರಾಮ್ನಲ್ಲಿ ನಮ್ಮ ಕೆ ಐ ಡಿ ಬಿ ಏರಿಯಾನಲ್ಲಿ ನಾವು ಸಸ್ಟೈನೇಬಲ್ ಮ್ಯಾನುಫ್ಯಾಕ್ಚರಿಂಗಿಗೆ ಇರ್ಬೋದು

ಹಸಿರು ಬೆಂಗಳೂರು ಹೇಗಿರಬೇಕು ಮತ್ತು ಮುಂದಿನ ಭವಿಷ್ಯಕ್ಕೆ ನಾವು ಯಾವ ರೀತಿಯಾದಂಥ ಪರಿಸರವನ್ನು ಬಿಟ್ಟು ಹೋಗ್ತೀವಿ ನಮ್ಮ ನಗರದಿಂದ ಅಂತ ಅಷ್ಟಕ್ಕೆ ಚರ್ಚಿಸಿ ಯು ಕಂಪೇರಿಂಗ್ ಯುವರ್ ವಿಸಿಟ್ ಯುವರ್ ಟೀಮ್ಸ್ ವಿಸಿಟ್ ವಿತ್ ದ ಸೆಂಟ್ರಲ್ ಗೌರ್ಮೆಂಟ್ ಲೀಡರ್ಶಿಪ್ ವಿಸಿಟ್ ಟು ಡಿಫ್ರೆಂಟ್ ಕಂಟ್ರೀಸ್ ಇನ್ಕ್ಲೂಡಿಂಗ್ ಪ್ರೈಮ್ ಮಿನಿಸ್ಟರ್ ಇನ್ ಇನ್ವೆಸ್ಟರ್ಸ್ ಸಿ ಪ್ರೈಮ್ ಮಿನಿಸ್ಟರ್ ಇಸ್ ಲೋ ಟ್ರಾಟಿಂಗ್ ಅಕ್ರಾಸ್ ದ ವರ್ಲ್ಡ್ ಗೆಟಿಂಗ್ ದಿ ಹೈಯೆಸ್ಟ್ ಸಿವಿಲಿಯನ್ ಆರ್ಡರ್ಸ್ ಆಫ್ ದ್ಯಾಟ್ ಪರ್ಟಿಕ್ಯುಲರ್ ಕಂಟ್ರಿ Like how you are asking us tough questions, no? How much employment you are creating? How much investment have you got? If you ask there also, we will be able to justify. Right now, I don't know. It is just going. Uh, uh, the globe trotting has not helped our foreign policy, has not helped our Make in India program, has not helped uh, digital India, has Investments. not helped skill India. Investments. Investment, where is it? FDIs are dropping. People have withdrawn. Manufacturing has fallen down. What were the uh, production linked incentives were supposed to be at close to around 25 billion dollars. You, uh, you have given out only 1.73 billion dollars. 2025 it's been withdrawn also. Now we have come up with a new employment linked incentive program. PLI